ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಭಾನುವಾರ ದಿವಸ ಮಿಡ್ ಡೇ ಪತ್ರಿಕೆಯಲ್ಲಿ ಒಂದು ವರದಿ ಪ್ರಕಟಗೊಳ್ಳುತ್ತೆ. ಏನಂತ? Ravindra Waikar's kin unlocks E V M machine ಅಂತ. ರವೀಂದ್ರ ವೈಕರ್ ಎನ್ನುವಂಥ ಏಕನಾಥ್ ಶಿಂದೆ ಬಣದ ಒಬ್ಬ ಅಭ್ಯರ್ಥಿ, ಶಿವಸೇನೆ ಅಭ್ಯರ್ಥಿ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮುಂಬೈ ವಾಯುವ್ಯ ಪ್ರಾಂತದಿಂದ ನಿಂತಿರುವಂಥ ಅಭ್ಯರ್ಥಿ, ಆತನ ಸೋದರ ಸಂಬಂಧಿ ತನ್ನ ಮೊಬೈಲ್ನಿಂದ ಇ ವಿ ಎಂ ಅನ್ನು ಅನ್ಲಾಕ್ ಮಾಡಿದ್ದಾನೆ ಅಂತ ಒಂದು ಸುದ್ದಿಯನ್ನು ಪ್ರಕಟಿಸುತ್ತೆ ಮಿಡ್ ಡೇ ಎನ್ನುವಂಥ ಪತ್ರಿಕೆ, ಮುಂಬೈ ಮಿಡ್ ಡೇ. ಇದು ಯಾವ ಮಟ್ಟಿಗೆ ಈ ದೇಶದಲ್ಲಿ ಸಂಚಲನೆಯನ್ನು ಉಂಟು ಮಾಡುತ್ತೆ ಅಂದರೆ, ಅತ್ಯಂತ ಹಿರಿಯ ಪತ್ರಕರ್ತ ಅಂತ ತನ್ನನ್ನೇ ತಾನು ಭ್ರಮಿಸಿಕೊಂಡಿರುವಂಥ ರಾಜ್ದೀಪ್ ಸರ್ದೇಸಾಯಿಯಿಂದ ಹಿಡಿದು ಯೂಟ್ಯೂಬ್ನಲ್ಲಿ ಮಿಲಿಯನ್ ಗಟ್ಟಲೆ ವ್ಯೂಗಳನ್ನು ಹೊಂದುವಂಥ ರವೀಶ್ ಕುಮಾರ್ನಿಂದ ಹಿಡಿದು ಅಜಿತ್ ಅಂಜುಮ್ನಿಂದ ಹಿಡಿದು ಇಡೀ ಕಾಂಗ್ರೆಸ್ ಪಾಳ್ಯದ ಎಲ್ಲರೂ ಇದನ್ನು ಟ್ಯಾಗ್ ಮಾಡಿ ಟ್ವೀಟ್ ಮಾಡ್ತಾರೆ. ಇ ವಿ ಎಮ್ ಅನ್ನು ಹ್ಯಾಕ್ ಮಾಡಬಹುದು, ಮೊಬೈಲ್ನಿಂದ ಅನ್ಲಾಕ್ ಮಾಡಿ ಒ ಟಿ ಪಿಯಿಂದ ಅದನ್ನು ಓಪನ್ ಮಾಡಿದ್ದಾರೆ. ಯಾರೂ ಅದನ್ನು ಸರಿಯಾಗಿ ವರದಿಯನ್ನು ಓದೋದಿಲ್ಲ. ವರದಿ ಮಾಡಿದಂಥ ಒಬ್ಬ ಉಪದ್ವ್ಯಾಪಿ ವರದಿಗಾರನಿಗೆ ತಾಂತ್ರಿಕತೆ ಗೊತ್ತಿರೋದಿಲ್ಲ. ಪೋಸ್ಟಲ್ ಬ್ಯಾಲೆಟ್ಗೆ ಬೇಕಾದಂಥ ಒ ಟಿ ಪಿಯನ್ನು ಬಳಸಲಿಕ್ಕೆ ಮಾಡಿರುವಂಥ ಕೆಲಸ ಇ ವಿ ಎಮ್ಗೂ ಅದಕ್ಕೂ ಸಂಬಂಧವೇ ಇರುವುದಿಲ್ಲ. ಮಾರನೇ ದಿವಸ ಮಿಡ್ ಡೇ ಇದಕ್ಕೊಂದು ಸ್ಪಷ್ಟೀಕರಣವನ್ನು ಹಾಕತ್ತೆ, ವಿಷಾದವನ್ನು ಸೂಚಿಸತ್ತೆ. ಸಣ್ಣದಾಗಿ ನಾಲ್ಕೇ ನಾಲ್ಕು ಸಾಲುಗಳಲ್ಲಿ ಸುದ್ದಿ ಬರುತ್ತೆ. ನಾವು ಸುಳ್ಳು ಸುದ್ದಿಯನ್ನು ಪ್ರಕಟಿಸಿದ್ದೇವೆ, ದಯವಿಟ್ಟು ಕ್ಷಮಿಸಿ, ಅಚಾತುರ್ಯವಾಗಿದೆ. ನೋಡಿ, ಎಂಟು ಕಾಲಂನಲ್ಲಿ ಇ ವಿ ಎಂ ಹ್ಯಾಕ್ ಆಗಿದೆ ಒ ಟಿ ಪಿಯಿಂದ ಅಂತ ಒಂದು ಪತ್ರಿಕೆಯಲ್ಲಿ ಸುದ್ದಿ ಬರುತ್ತೆ. ಅದು ದೇಶ ವಿದೇಶಗಳಲ್ಲಿ ಇನ್ನಿಲ್ಲದ ಹಾಗೆ ದೇಶದ ಪ್ರಜಾತಾಂತ್ರಿಕ ವ್ಯವಸ್ಥೆ ಏನಿದೆ ಅದಕ್ಕೆ ಕಳಂಕ ತರುವಂಥ ಒಂದು ಸುದ್ದಿಯನ್ನು ಬರ ಪ್ರಕಟಿಸುತ್ತೆ. ಮಾರನೇ ದಿವಸ ಸಿಂಗಲ್ ಕಾಲಮಲ್ಲಿ ಸುದ್ದಿ ಬರುತ್ತೆ, ಅದನ್ನು ಯಾರೂ ಸುದ್ದಿ ಮಾಡೋದಿಲ್ಲ. ಎಂಥ ದುರಂತ ನೋಡಿ ಈ ದೇಶದಲ್ಲಿ. ಹೀಗಾದಾಗ ಏನು ಮಾಡಬೇಕು? ಹೀಗಾದಾಗ ಮೊದಲನೇದಾಗಿ ಚುನಾವಣಾ ಆಯೋಗ ಯಾವ ಪತ್ರಿಕೆಯ ಸುದ್ದಿಯನ್ನು ಹಾಕಿದೆ ಅವ್ರ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಬೇಕು. ಏಕೆಂದರೆ ಒಂದು ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕಳಂಕ ತರುವಂಥ ಕೆಲಸವನ್ನು ಮಾಡಲಾಗಿದೆ ಮತ್ತು ಈ ದೇಶದ ಜನರಲ್ಲಿ ಗೊಂದಲವನ್ನು ಮೂಡಿಸಲಾಗಿದೆ. ಇದು ರಾಷ್ಟ್ರದ್ರೋಹವಲ್ಲದೆ ಬೇರೆ ಏನೂ ಆಗಿರಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ಒಂದು ದಿವಸ ಸುಳ್ಳು ಸುದ್ದಿಯನ್ನು ಹಾಕ್ಬಿಡ್ತೀರಿ, ನರೇಂದ್ರ ಮೋದಿ ಕಳ್ಳ ಅಂತ ಒಂದು ಸುದ್ದಿ ಹಾಕ್ಬಿಡಿ, ಮಾರನೇ ದಿವಸ ಅವ್ರು ಕಳ್ಳ ಅಂತ ಸಣ್ಣ ಸುದ್ದಿ ಮಾಡೋದು. ಕಳ್ಳ ಅನ್ನೋ ಸುದ್ದಿ ಜಗತ್ತಿನಾದ್ಯಂತ ಪ್ರಚಾರ ಪಡೆಯುತ್ತೆ. ಮಾರನೇ ದಿವಸ ನಾವು ಸುದ್ದಿಯನ್ನು ತಪ್ಪು ಪ್ರಕಟಿಸಿದ್ದೇವೆ, ಅಚಾತುರ್ಯವಾಗಿದೆ ಅಂತ ಕ್ಷಮಿಸಿ ಅಂತ ಹಾಕ್ಬಿಡ್ತೀರಿ. ಹಾಗಾದರೆ ಕ್ಷಮಿಸಬೇಕಾ? ಒಂದು ದೇಶದ ಸಾರ್ವಭೌಮತೆಯ, ಒಂದು ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯ, ಒಂದು ದೇಶದ ಸಮಗ್ರತೆಯ ಪ್ರಶ್ನೆಯನ್ನ ಈ ರೀತಿ ಒಂದು ಸುಳ್ಳು ಸುದ್ದಿ ಹಾಕುವ ಮೂಲಕ ಪ್ರಚಾರ ಮಾಡ್ತಾರೆ. ಅದನ್ನು ಈ ದೇಶದ ಎಡಚರು, ಈ ದೇಶದ ವಿಪಕ್ಷಗಳು, ಈ ದೇಶದ ಕಾಂಗ್ರೆಸ್ಸು ಇನ್ನಿಲ್ಲದ ಹಾಗೆ ಬಳಸ್ಕೊಳ್ಳತ್ತೆ, ದುರ್ಬಳಕೆ ಮಾಡ್ಕೊಳ್ಳತ್ತೆ. ಅದಾದ ಮೇಲೆ ವಿಷಾದವನ್ನು ಪ್ರಕಟಿಸ್ತಾರೆ. ಚುನಾವಣಾ ಆಯೋಗ ಏನು ಮಾಡೋದಿಲ್ಲ. ಈ ದೇಶದ ಸರ್ಕಾರ, ಈ ದೇಶದ ಹೋಮ್ ಮಿನಿಸ್ಟ್ರಿ, ಈ ದೇಶದ ಕಾನೂನು ಸಚಿವಾಲಯ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ.
ಇವತ್ತು ಬೆಳಗ್ಗೆ ರಾಹುಲ್ ಗಾಂಧಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂತ? ಇ ವಿ ಎಂ ಪಾರದರ್ಶಕವಾಗಿರದೇ ಇರಲಿ, ಇಲ್ಲದೆ ಹೋದರೆ ಬೇಡವೇ ಬೇಡ ಅಂತ. ಮತ್ತೆ ಎರಡನೇ ಸಲ ಭಾನುವಾರ ದಿವಸ ಪ್ರಕಟ. ಅದಕ್ಕಿಂತ ಮುಂಚೆ ಇವರು ಯಾವಾಗ ಎಲಾನ್ ಮಸ್ಕ್ ಸ್ಟೇಟ್ಮೆಂಟ್ ಕೊಟ್ಟರಲ್ಲ, ಇಂಟರ್ನೆಟ್ ಮೂಲಕ ಹ್ಯಾಕ್ ಮಾಡಬಹುದು ಅಂತ, ಆವಾಗಲೂ ಇದೇ ರೀತಿ ರೊಳ್ಳಿ ತೆಗೆದಿದ್ರು ಅವರು. ಈಗ ಯಾವಾಗ ಮುಂಬೈನಲ್ಲಾಗಿದೆ ಮತ್ತೆ ಅದೇ ಪ್ರಶ್ನೆ, ಏನಂತ? ಇಲ್ಲ, ಇ ವಿ ಎಂ ಪಾರದರ್ಶಕವಾಗಿದೆ, ಅದರ ಸಾಚಾತನವನ್ನು ಪ್ರದರ್ಶಿಸಿ, ಇಲ್ಲದೆ ಹೋದರೆ ಬಂದ್ ಮಾಡಿ ಅಂತ. ಅಲ್ರಿ, ಇದು ಕಾಂಗ್ರೆಸ್ನವರೇ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸಿಸ್ಟಮ್ ತಂದಿದ್ದು. ನಾ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಕೇರಳದಲ್ಲಿ ಉಪಚುನಾವಣೆಯಿಂದ ಶುರುವಾಗಿದ್ದು. ನಿಮಗೆ ಗೊತ್ತಿರಲಿ, ಇದೇ ಕಾಂಗ್ರೆಸ್ಸಿನ KapilSibal ಎರಡು ಸಾವಿರದ ಒಂಬತ್ತರಲ್ಲಿ ಸಂಸತ್ ಅಧಿವೇಶನ ನಡೆದ ಸಂದರ್ಭದಲ್ಲಿ ವಿಪಕ್ಷದವರು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಗ್ಗೆ ಪ್ರಶ್ನೆಯನ್ನೆತ್ತಿದಾಗ ಅದರ ಕ್ಷಮತ್ವದ ಬಗ್ಗೆ, ಅದರ ವಿಶ್ವಾಸಾರ್ಹತೆಯ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ KapilSibal ಎರಡು ಸಾವಿರದ ಒಂಬತ್ತರಲ್ಲಿ. ಅವ್ರು ಹೇಳ್ತಾರೆ, ನೀವು ಎರಡು ಸಲ ಸೋತಿದ್ದೀರಿ ನೀವು ಸತತವಾಗಿ, ಆದ್ದರಿಂದ ನೀವು ಈ ರೀತಿ ಮಾತಾಡ್ತಾ ಇದ್ದೀರಿ, ಸೋಲ್ದೆ ಹೋಗಿದ್ರಿ ಮತ್ತೆ ಮಾತಾಡ್ತಿರಲ್ಲ ಅಂತ KapilSibal ಹೇಳ್ತಾರೆ. ಎರಡೆರಡು ಸಲ ಸೋತಿದ್ದೀರಿ ನೀವು, ಅದಕ್ಕೆ ನೀವು ಈ ರೀತಿ ಮಾತಾಡ್ತಾ ಇದ್ದೀರಿ ಅಂತ ಭಾರತೀಯ ಜನತಾ ಪಕ್ಷಕ್ಕೆ ಇದೇ KapilSibal ಹೇಳ್ತಾರೆ. ಈಗ ಅದೇ KapilSibal ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕ್ತಾರೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಗ್ಗೆ. ಅಂದರೆ ಇವರು ತಮ್ಮ ಅಸ್ತಿತ್ವಕ್ಕಾಗಿ ಈ ದೇಶದ ಪ್ರಜಾಪ್ರಭುತ್ವವನ್ನು, ಈ ದೇಶದ ಚುನಾವಣಾ ಪದ್ಧತಿಯನ್ನು ಇಷ್ಟನ್ನೂ ದಾವಿಗೆ ಇದಕ್ಕೆ ಇಡಬಲ್ಲ ಬಲ್ರು ಇಡಬಲ್ಲರು ಅಂತ, ಪಣಕ್ಕೆ ಇಡಬಲ್ಲ ಅಂತ ಜನ ಇವರು ಅಂತ. ಸರ್ಕಾರ ಏನು ಮಾಡ್ತಾ ಇದೆ? ಸರ್ಕಾರ ನೋಡ್ಕೊಂಡು ಸುಮ್ಮನೆ ಇರುತ್ತೆ ಅಲ್ರಿ. ಈ ದೇಶದಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೂ ಎಷ್ಟೆಷ್ಟು ನರೇಟಿವ್ ಬಂದು ಹೋದ್ವು ರೀ. ಮೊದಲು ನರೇಂದ್ರ ಮೋದಿ ಅವರು ಹದಿನೈದು ಲಕ್ಷ ದುಡ್ಡು ಕೊಡ್ತೀನಿ ಅಂತ ಹೇಳಿದಾರೆ, ಎಲ್ಲಿ ಅಂತ ನಿರಂತರವಾಗಿ ಪ್ರಶ್ನೆ ಕೇಳಲಾಯ್ತು. ಎಲ್ಲಿ ಹೋದರೂ ಅದರದ್ದೇ ಪ್ರಶ್ನೆ. ಬಿ ಜೆ ಪಿ ಅಂದ ತಕ್ಷಣ ಹದಿನೈದು ಲಕ್ಷ ಎಲ್ಲಿ ಜೇಬಲ್ಲಿ ಕಾಯ್ಕೊಂಡು ಕೂತಿ ದುಡ್ಡೇ ಹಾಕಿಲ್ಲ ನೀವು ಅಂತ. ನರೇಂದ್ರ ಮೋದಿ ಹೇಳಿದ್ದೇನು? ವಿದೇಶದಲ್ಲಿರುವಂಥ ಕಪ್ಪು ಹಣ, ಸ್ವಿಸ್ ಬ್ಯಾಂಕ್ನಲ್ಲಿರೋ ಕಪ್ಪು ಹಣ ಭಾರತ ದೇಶಕ್ಕೆ ಬಂದರೆ ಅದರ ಮೊತ್ತ ಎಷ್ಟಿರುತ್ತೆ ಅಂದರೆ, ಒಬ್ಬೊಬ್ಬ ಪ್ರಜೆಗೆ ಹದಿನೈದು ಲಕ್ಷ ರೂಪಾಯಿ ಹಾಕುವಷ್ಟು ದೊಡ್ಡ ಮೊತ್ತದ ಹಣವನ್ನು ಭಾರತ ದೇಶದಿಂದ ವಿಪಕ್ಷ ವಿದೇಶದಲ್ಲಿ ಹೂಡಿಕೆ ಮಾಡಲಾಗಿದೆ, ಇಡಲಾಗಿದೆ ಅಲ್ಲಿ ಅಂತ ಅವರು ಹೇಳಿದ್ದು. ಹದಿನೈದು ಲಕ್ಷ ನಿಮ್ಗೆ ಕೊಡ್ತೀವಿ ಅಂತ ಗ್ಯಾರಂಟಿ ಕಾರ್ಡ್ ಕೊಟ್ಟು ಈಗೇನು ಸೈನ್ ಮಾಡಿ ಕೊಟ್ಟಿದಾರಲ್ಲ ಟಕ ಟಕ್ ಅಂತ ಹೇಳಿ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಆ ಥರ ಹೇಳಿದ್ದಲ್ಲ, ಆ ಥರ ಪ್ರಿಂಟು ಮಾಡಿದ್ದಲ್ಲ, ಆ ಥರ ಗ್ಯಾರಂಟಿ ಕಾರ್ಡ್ ಹಂಚಿದ್ದು ಅಲ್ಲ. ಆದರೆ ಈ ದೇಶದಲ್ಲಿ ಆ ರೀತಿಯಾದಂಥ ನರೇಟಿವ್ ಅನ್ನು ನಿರಂತರವಾಗಿ ಮಾಡಲಾಯಿತು. ಇದಕ್ಕೆ ಕೌಂಟರ್ ಕೊಟ್ರ ಭಾರತೀಯ ಜನತಾ ಪಕ್ಷದವರಾಗಲಿ ಯಾರಾದರೂ ಹೇಳಿದ್ರ ಹದಿನೈದು ಲಕ್ಷದ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟು ಯಾರಾದರೂ ಇವತ್ತಿನವ್ರು ಹೇಳಿದ್ ಕೇಳಿದಿರಾ? ಯಾರೂ ಹೇಳೋದಿಲ್ಲ. ನರೇಂದ್ರ ಮೋದಿ ಸಂವಿಧಾನವನ್ನು ಬದಲಿ ಮಾಡಿಬಿಡ್ತಾರೆ ಅಂತ ನಾ ಈ ಬಾರಿ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಬಾಯಿಗೆ ಬಂದ ಹಾಗೆ ಮಾತಾಡಿದರು. ಯಾರಾದರೂ ಅವರ ಸಹಾಯಕ್ಕೆ ನಿಂತು ಇಲ್ಲ ಆ ರೀತಿ ಅಲ್ಲ, ಸಂವಿಧಾನವನ್ನು ಯಾರು ಬಂದ್ ಮಾ ಬದಲಿ ಮಾಡ್ಲಿಕ್ಕಾಗಲ್ಲ ಅಂತೇಳಿ ರಾಹುಲ್ ಗಾಂಧಿ ವಿರುದ್ಧ ಎಲ್ಲಿಯಾದರೂ ಯಾರಾದರೂ ಕೇಸ್ ಹಾಕಿದ್ರ? ಯಾಕಂದ್ರೆ ಎಲ್ಲಿಯೂ ನರೇಂದ್ರ ಮೋದಿ ಅವರ ಆ ಥರ ಸ್ಟೇಟ್ಮೆಂಟ್ಗಳೇ ಇಲ್ಲ. ಚುನಾವಣೆಯಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ಕೊಳ್ಳಿ ನಡೆಯತ್ತೆ ಅಂತ ಇವರು ಸುಮ್ಮನಿದ್ರು. ಈ ರೀತಿಯದಾಗಿ ನಿರಂತರವಾಗಿ ಒಂದಿಲ್ಲೊಂದು ಒಂದಿಲ್ಲೊಂದು ಯಾವ ಮಟ್ಟಿಗೆ ಕೊನೆಗೆ ಹೋಗ್ಬಿಡ್ತಾರೆ ಅಂದ್ರೆ, ನಿಮ್ಮ ಭಾಷೆಯಲ್ಲಿ ನಿಮ್ಗೆ ಮಾತಾಡ್ಲಿಕ್ಕೆ ಬಿಡಲ್ಲ ನರೇಂದ್ರ ಮೋದಿ, ಅಮಿತ್ ಶಾ ಅಂತ ಇವರು ಸ್ಟೇಟ್ಮೆಂಟ್ ಕೊಟ್ಟರು ಕೇರಳದಲ್ಲಿ ರಾಹುಲ್ ಗಾಂಧಿ. ಅವ್ರ ಮೇಲೆ ಅದ್ರ ಮೇಲೂ ಕೇಸ್ ಹಾಕಿಲ್ಲ. ಅಂದರೆ ನೀವು ಏನು ಮಾತಾಡಿದ್ರು ಈ ದೇಶದಲ್ಲಿ ನಡೆಯುತ್ತೆ ಅನ್ನುವಂಥ ಒಂದು ಮನಸ್ಥಿತಿಗೆ ಇದೇ ಭಾರತೀಯ ಜನತಾ ಪಕ್ಷದ ಕೇಂದ್ರ ಸರ್ಕಾರ ತಂದು ನಿಲ್ಲಿಸಿಬಿಟ್ಟಿದೆ. ಚುನಾವಣೆ ಹತ್ರ ಬಂದಾಗ ಸೋಲ್ತೀವಿ ಅಂದಾಗ ಇ ವಿ ಎಂ ಮಷಿನ್ ಸರಿ ಇಲ್ಲ ಅಂತ ಹೇಳ್ತಾರೆ. ವಿ ವಿ ಪ್ಯಾಟ್ ಎಲ್ಲ ವಿ ವಿ ಪ್ಯಾಟ್ನು ಟ್ಯಾಲಿ ಮಾಡಬೇಕು ಅಂತಾರೆ. ಚುನಾವಣಾ ಆಯೋಗ ಕೇಂದ್ರ ಸರ್ಕಾರ ಹೇಳ್ದಾಗ ಕೇಳುತ್ತೆ ಅಂತಾರೆ. ಚುನಾವಣಾ ಆಯೋಗ ಇಲ್ಲಿವರೆಗೆ ಏನಾದ್ರು ಕೇಸ್ ಹಾಕಿದೆ ಇವ್ರ ಮೇಲೆ? ಓಪನ್ ಆಗಿ ಹೇಳಿದಾರೆ, ಚುನಾವಣಾ ಆಯೋಗ ನರೇಂದ್ರ ಮೋದಿ ಹೇಳ್ದಾಗ ಕೇಳುತ್ತೆ ಅಂತ. ಚುನಾವಣಾ ಆಯೋಗ ಹಾಕ್ಬೋದಲ್ಲ, ಚುನಾವಣಾ ಆಯೋಗಕ್ಕೆ ಸಿಬ್ಬಂದಿನೇ ಇರೋದಿಲ್ಲ, ಒಂದಷ್ಟು ಜನ ಮಾತ್ರ ಇರ್ತಾರೆ. ಉಳಿದ ಆಯಾ ರಾಜ್ಯಗಳು ಆಯಾ ಚುನಾವಣೆ ನಡೆಸ್ತವೆ. ಅಲ್ಲಿರುವಂಥ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟು ಆಯಾ ಪ್ರದೇಶದ ಚುನಾವಣೆಗಳನ್ನು ನೋಡ್ಕೋತಾರೆ. ಅದರದೇ ಆದಂಥ ಸಂಪೂರ್ಣ ಇಡೀ ದೇಶಾದ್ಯಂತ ಅದಕ್ಕೆ ಸಿಬ್ಬಂದಿ ವರ್ಗವನ್ನು ವಹಿಸೇ ಇಲ್ಲ. ಇರೋ ಕಮಿಷನರ್ಗಳಿರ್ತಾರೆ, ಒಂದಿಷ್ಟು ಜನ ಸ್ಟಾಫ್ಗಳಿರ್ತಾರೆ. ಅವರು ಇದನ್ನು ಕೋಆರ್ಡಿನೇಟ್ ಮಾಡ್ಕೊಂಡು ಹೋಗ್ತಾರೆ. ಆಯಾ ರಾಜ್ಯದಲ್ಲಿರುವಂಥ ಆಫೀಸರ್ಗಳು ಆಯಾ ರಾಜ್ಯದಲ್ಲಿ ಚುನಾವಣೆಯಲ್ಲಿ ಪಾಲ್ಗೊಳ್ತವೆ. ಹದಿನೈದು ಲಕ್ಷ ಇ ವಿ ಎಂ ಮಷಿನ್ ಇದ್ದಾವೆ, ಹದಿನೇಳು ಲಕ್ಷ ವಿ ವಿ ಪ್ಯಾಟ್ಗಳಿದ್ದಾವೆ. ಕೋಟ್ಯಾಂತರ ಜನ ಸಿಬ್ಬಂದಿ ವರ್ಗದವರು ಇದಕ್ಕೋಸ್ಕರ ಕೆಲಸ ಮಾಡ್ತಾರೆ. ಒಬ್ರಿಗೊಬ್ರಿಗೆ ಗೊತ್ತಿರಲ್ಲ, ಅದ್ರ ಪಾಡಿಗೆ ಅದನ್ನು ನಡೆಯುವಂಥ ಪ್ರಕ್ರಿಯೆ. ಚುನಾವಣಾ ಆಯೋಗ ನರೇಂದ್ರ ಮೋದಿ ಹೇಳ್ದಂಗೆ ಕೇಳುತ್ತೆ. ಜಯರಾಮ್ ರಮೇಶ್ ಅಂತ ಮನುಷ್ಯ ಹೇಳ್ತಾರೆ, ನೂರ ಐವತ್ತು ಜನ ಇವ್ರಿಗೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ಗಳಿಗೆ ಫೋನ್ ಮಾಡಿದ್ದಾರೆ ಅಮಿತ್ ಶಾ ಅಂತ ಹೇಳ್ತಾರೆ. ಹೆಂಗೆ ಸಾಧ್ಯ ಒಬ್ಬ ಮನುಷ್ಯ ವಾಸ್ತವಿಕವಾಗಿ ನೂರ ಐವತ್ತು ಜನ ಡಿ ಎಮ್ಗಳಿಗೆ ಫೋನ್ ಮಾಡೋಕ್ಕೆ ಸಾಧ್ಯನಾ? ಅಥವಾ ಒಬ್ಬ ಹೋಮ್ ಮಿನಿಸ್ಟರ್ ಆ ರೀತಿ ಮಾಡೋಕ್ಕಾಗತ್ತಾ? ಯಾರು ಈ ದೇಶದಲ್ಲಿ ಪ್ರಶ್ನೆನೇ ಕೇಳಲಿಲ್ಲ. ಅಂದರೆ ಸ್ವೇಚ್ಛಾಚಾರದ ಉತ್ಕಟಾವಸ್ಥೆ, ತುರ್ಯಾವಸ್ಥೆಯಲ್ಲಿ ಈ ದೇಶದಲ್ಲಿ ವಿಪಕ್ಷಗಳು ಇವತ್ತಿನ ದಿವಸ ಇರೋದು. ಏನು ಬೇಕಾದ್ರೆ ಮಾತಾಡಿ, ಕಳ್ಳ ಅನ್ರಿ, ಸುಳ್ಳ ಅನ್ರಿ, ಈತ ಮೋಸ ಮಾಡ್ತಾನೆ ಅನ್ನಿ, ಸಂವಿಧಾನವನ್ನೇ ಬ ಇದನ್ನು ಬದಲಿ ಮಾಡಿಬಿಡ್ತಾನೆ ಅನ್ನಿ, ಏನು ಬೇಕಾದ್ರೂ ಮಾಡಿ ಚುನಾವಣೆಯಲ್ಲಿ ಗೆಲ್ಲಬಹುದು. ಅದಕ್ಕೆ ಅವಕಾಶ ಮಾಡಿ ಕೇಂದ್ರ ಸರ್ಕಾರ. ಛಪ್ಪನ್ ಇಂಚ್ಗೆ ಸೀನೆ, ಐವತ್ತಾರು ಇಂಚಿನ ಎದೆ ನರೇಂದ್ರ ಮೋದಿ ಅವ್ರದ್ದು. ಏನು ಸಂತೋಷ, ನಮ್ಮ ಶೌರ್ಯ, ಏನು ಭಾರತ ದೇಶದ ಪರಾಕ್ರಮಿ ನರೇಂದ್ರ ಮೋದಿ. ವಿದೇಶದಲ್ಲೆಲ್ಲ ದೊಡ್ಡ ಹೆಸರು, ವಿಶ್ವಗುರು. ಭಾರತ ದೇಶದಲ್ಲಿ ರಾಹುಲ್ ಗಾಂಧಿ ಮೇಲೆ ಒಂದು ಹತ್ತು ಕೇಸ್ ಹಾಕ್ಸೋಕ್ಕೆ ಇವತ್ತಿನವರೆಗೂ ಆಗಿಲ್ಲ. ನ್ಯಾಷನಲ್ ಹೆರಾಲ್ಡ್ ಕೇಸ್ ಇದೆಯಲ್ಲ, ನರೇಂದ್ರ ಮೋದಿ ಅವರು ಹಾಕ್ಸಿದ್ದಲ್ಲ ಅದು, ಸುಬ್ರಹ್ಮಣ್ಯನ್ ಸ್ವಾಮಿ ಹಾಕಿರೋ ಕೇಸ್ ಅದು. ಇವತ್ತಿನವರೆಗೂ ಅದು ಏನು ಮಾಡೋಕ್ಕಾಗಿಲ್ಲ. ಹೋಗ್ಲಿ, Arvindkejriwal ಕೋರ್ಟ್ ಹತ್ತು ವರ್ಷಗಟ್ಟಲೆ ಆಯ್ತು ರೀ, ಇನ್ನೂವರೆಗೂ ಏನು ಸೆಟ್ಲ್ಮೆಂಟ್ ಆಗಿಲ್ಲ, ಯಾಕೆ ತೊಗೊಂಡೋಗಿ ಜೈಲಿಗೆ ಹಾಕ್ತೀರಿ ಅಂತ ಇವತ್ತಿನವರೆಗೂ ಅದನ್ನು ತೀರ್ಮಾನ ಮಾಡೋಕ್ಕಾಗಿಲ್ಲ. ಕೇಳಿದರೆ ಇಲ್ಲ, ಅವರು ಸಹಕರಿಸ್ತಾ ಇಲ್ಲ. ಯಾರು ಸಹಕರಿಸ್ತಾ ಇಲ್ಲ? ಆರೋಪಿಗಳು ಸಹಕರಿಸ್ತಾ ಇಲ್ಲ. ಬಿರಿಯಾನಿ ಕೊಡಿ, ಚಿಕನ್ ಮಟನ್ ಬಿರಿಯಾನಿ ಕೊಟ್ಟು ತಿನ್ನಿಸಿ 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 ಕೇಳಿ ಉತ್ತರ ಹೇಳ್ತಾರೆ. ಕೇಳಿದ ಮೇಲೆ ಮಾಡೋಣ, ನೋಡೋಣ ಏನಾಗತ್ತೆ ಅಂತ. ಯಾವ ಕೇಸ್ ತಗೋತೀರಿ ಹೇಳ್ರಿ? ಹೋಗ್ಲಿ, ಚಿದಂಬರಂ ಜೈಲಿನಿಂದ ಹೊರಗಡೆ ಬಂದರು, ಏನಾಯ್ತು ಕೇಸು? ಕಾರ್ತಿ ಚಿದಂಬರಂ ಎಂಥ ಡೇಂಜರಸ್ ಕೇಸು, ಚೈನಿಗಳಿಗೆ ಪಾಸ್ಪೋರ್ಟ್ ವೀಸಾ ಕೊಡಿಸೋ ಕೇಸು, ಎಂಥ ಡೇಂಜರಸ್ ಕೇಸ್ ರೀ ಅದು, ರಾಷ್ಟ್ರೀಯ ಭದ್ರತೆಯ ಪ್ರಶ್ನೆ. ಐವತ್ತು ಜನ, ಏನಾಗಿದೆ ಕೇಸು? ಯಾವುದು ನೋಡಿ, ಅದಕ್ಕೆ ಅದು ಅಷ್ಟು ದೂರ ಹೋಗ್ಬೇಡ್ರಿ. ಒಬ್ಬ ರಾಜ್ಯಪಾಲ ಆನಂದ್ ಬೋಸ್ ಅನ್ನುವಂಥ ವ್ಯಕ್ತಿ ಪಶ್ಚಿಮ ಬಂಗಾಳದಲ್ಲಿ ನನಗೆ ಸೆಕ್ಯೂರಿಟಿನೇ ಇಲ್ಲ ಅಂತ ಹೇಳ್ತಾರೆ. ನನಗೆ ಭದ್ರತೆ ಇಲ್ಲ, ನಾನು ಒಳಗಡೆ ಇರುವಂಥ ಪಶ್ಚಿಮ ಬಂಗಾಳದ ಪೊಲೀಸರು ನನ್ನ ಮೇಲೆ ನಿಗಾ ಇಡ್ತಾ ಇದ್ದಾರೆ, ನನ್ನ ಜೀವಕ್ಕೆ ಕುತ್ತಿದೆ ಅಂತ ರಾಜ್ಯಪಾಲ ಹೇಳ್ತಾರೆ, ಪಶ್ಚಿಮ ಬಂಗಾಳದ ರಾಜ್ಯಪಾಲ. ಆತನ ಮೇಲೆ ಅತ್ಯಾಚಾರದ ಮೊಕದ್ದಮೆ, ಹಲ್ಲೆಯ ಪ್ರಕರಣ, ಹೆಣ್ಮಕ್ಳ ಮೇಲೆ ಪ್ರ ಕೈ ಮಾಡಿದಂಥ ಪ್ರಕರಣ ಕೇಸ್ ಆಗ್ತದೆ ಅಲ್ಲಿ ಇದು ಸರ್ಕಾರ. ಅಲ್ಲಿ ಸಿ ಬಿ ಐ ಅವ್ರನ್ನ ಅಟ್ಟಿಸ್ಕೊಂಡೋಗಿ ಹೊಡಿತಾರೆ. ಇವತ್ತಿನವರೆಗೂ ರಾಷ್ಟ್ರಪತಿ ಆಡಳಿತ ಹೇರಿಲ್ಲ. ಕೇಳಿದರೆ ರಾಜ ನಮ್ಮದು ಪ್ರಜಾತಾಂತ್ರಿಕ ವ್ಯವಸ್ಥೆ, ನಾವು ಸಂವಿಧಾನವನ್ನು ಕಾಪಾಡ್ತೀವಿ, ನಾವು ರಾಷ್ಟ್ರಪತಿ ಆಡಳಿತ ಹಾಕೋದಿಲ್ಲ.
ಕಳ್ಳನ್ನು ಜೈಲಿಗೆ ಹಾಕಲ್ಲ ಅನ್ನೋದು ಯಾವತ್ತಾದರೂ ಒಳ್ಳೆ ಬುದ್ಧಿ ಅಂತ ಯಾರಾದರೂ ಹೇಳಕ್ ಸಾಧ್ಯ ಅನ್ರಿ? ಇದು ಕಾನೂನು ಅಂತ ಹೇಳಕ್ಕಾಗತ್ತನ್ರಿ? ಒಬ್ಬ ArnabGoswami ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಸೋನಿಯಾ ಗಾಂಧಿ, ಉದ್ಧವ್ ಠಾಕ್ರೆ ಬೆಳಿಗ್ಗೆ ಆರು ಗಂಟೆಗೆ ರಾಯಗಢ ಪೊಲೀಸರು ಕಳಿಸಿ ಆರು ಗಂಟೆಗೆ ಎತ್ತಾಕೊಂಡು ಹೋದ್ರು ಅರ್ನಾಬ್ ಗೋಸ್ವಾಮಿನ. ನಲವತ್ತೇಳು ಜನ ಗನ್ ಹಿಡ್ಕೊಂಬಂದ್ರು ಅವ್ರ ಮನೆಗೆ, ಎನ್ಕೌಂಟರ್ ಸ್ಪೆಷಲಿಸ್ಟ್ಗಳಿದ್ರು ಅದರಲ್ಲಿ. ಬೆಳಿಗ್ಗೆ ಆರು ಗಂಟೆಗೆ ಇನ್ನೂ ಮಲಗಿದ್ದಾರೆ ಅವರು, ಎತ್ತಾಕೊಂಡು ಹೋದ್ರು. ಎಲ್ಲಿದ್ದಾರೆ ಅರ್ನಾಬ್ ಗೋಸ್ವಾಮಿ ಅಂತ ಗೊತ್ತೇ ಆಗಲಿಲ್ಲ. ದೊಡ್ಡ ಚಾನಲ್ ಹೆಡ್ಡು ಹೊರಗಡೆ ಬರೋ ಹೊತ್ತಿಗೆ ಸಾಕು ಬೇಕಾಯ್ತು ಹೋಗು ಅವ್ರಿಗೆ. ಆತನಿಗೆ ಒಂದು ಸಣ್ಣ ಒಂದು ಘಟನೆಗೆ ಒಂದು ಸುದ್ದಿ ಮಾಡಿದ್ದಕ್ಕೆ ಆ ಥರ ಮಾಡಿದ್ರು. ಮಮತಾ ಬೇಗಮ್ ಯಾವುದೋ ಒಂದು ವಿಶ್ವವಿದ್ಯಾಲಯದ ಒಬ್ಬ ಟೀಚರ್ ಕಾರ್ಟೂನ್ ಬರೆದ್ರು ಅಂತ ತೊಗೊಂಡೋಗಿ ಜೈಲಿಗೆ ಹಾಕಿದ್ರು. ನಾನು ಪೊಲೀಸರಿಲ್ಲ ಪೊಲೀಸರಿಲ್ಲ ಅಂತ ಇದ್ದ Arvindkejriwal, ಪೊಲೀಸರು ಸಿಕ್ಕರು ಪಂಜಾಬ್ದಲ್ಲಿ. ಮಾಡಿದ ಕೆಲಸ ಏನು? ಕುಮಾರ್ ವಿಶ್ವಾಸನ ಒಳಗೆ ಹಾಕಿ ತೊಗೊಂಡೋಗಿ ಜೈಲಿಗೆ ಹಾಕ್ಬಿಡೋಣ ಅಂತ. ಇನ್ನೊಬ್ಬ ಆತನ ಜೊತೆ ಅದು ತೇಜ್ TejinderBagga, Tejinder Bagga ದಿಲ್ಲಿಯಲ್ಲಿ, ಈತನನ್ನ ಗಾಜಿಯಾಬಾದ್ದಲ್ಲಿ ಎತ್ತಕೊಂಡು ಹೋಗ್ಬಿಡ್ತಾರೆ. ಕೇಳಿದರೆ ಯಾವುದೋ ಹಳೆ ಪ್ರಕರಣ ಅಂತ. ಅಲ್ಲಿಂದ ಬನ್ನಿ, ಈಗ ಅರುಂಧತಿ ರಾಯ್ ಪ್ರಕರಣ ನಡೀತಾ ಇದೆ. ಯಾವಾಗಿಂದ ಇದು ಅರುಂಧತಿ ರಾಯ್ ಪ್ರಕರಣ? ಈಕೆ ದೇಶದ ವಿರುದ್ಧ ಮಾತಾಡಿರೋ ಭಾಷಣ ಕೇಳಿಬಿಡ್ಬೇಕು ನೀವು. ಅವತ್ತೇ ಈಕೆ ಮೇಲೆ ರಾಷ್ಟ್ರದ ದ್ರೋಹದ ಪ್ರಕರಣ ಹಾಕ್ಬೇಕಾಯ್ತು. ಹದಿನಾಲ್ಕು ವರ್ಷ ಆಯ್ತು. ಹದಿನಾಲ್ಕು ವರ್ಷ ಆದಮೇಲೆ ಈಗ ಆಕೆ ಮೇಲೆ ಪ್ರಕರಣ ಮಾಡಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ ಡೆಲ್ಲಿಯ ಲೆಫ್ಟಿನೆಂಟ್ ಗವರ್ನರ್. ಎಷ್ಟು ವರ್ಷ ಆಯಿತು? ಹದಿನಾಲ್ಕು ವರ್ಷ. ನಾಲ್ಕು ವರ್ಷ ಕಾಂಗ್ರೆಸ್ ಇದ್ದು ಬಿಟ್ಬಿಟ್ರಿ, ಹತ್ತು ವರ್ಷ ಭಾರತೀಯ ಜನತಾ ಪಕ್ಷ ಆಯಿತು. ಏನು ಮಾಡ್ತೀವಿ? ಯಾಕೆ ಅವತ್ತೇ ಕೇಸ್ ಹಾಕಲಿಲ್ಲ? ಅಂದರೆ ಈ ದೇಶದಲ್ಲಿ ಏನು ಮಾಡಿದರೂ ನಡೆಯುತ್ತೆ ಅಂತ ವಿಪಕ್ಷದವ್ರು ತುಂಬ ಚೆನ್ನಾಗಿ ಗೊತ್ತಿದೆ. ಒಂದು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ವಿರುದ್ಧ ಮಾತನಾಡೋದ್ರಿಂದ ಆಗುವ ಲಾಭ ಏನು ಕಾಂಗ್ರೆಸ್ಗೆ ಅಂತ ನೀವು ಕೇಳ್ಬೋದು. ನೀನು ಗೆದ್ದಿರುವುದು ನೈತಿಕತೆಯಿಂದಲ್ಲ, ನೀನು ಗೆದ್ದಿರುವುದು ಪಾರದರ್ಶಕತೆಯಿಂದಲ್ಲ, ಮೋಸದಿಂದ ಅಂತ ನರೇಂದ್ರ ಮೋದಿ ಅವರನ್ನು ನಿರಂತರವಾಗಿ ಟೀಕಿಸುವ ಪ್ರಯತ್ನ ಇದು. ನಿರಂತರವಾಗಿ ನೈತಿಕವಾಗಿ ಕುಗ್ಗಿಸೋದು ನರೇಂದ್ರ ಮೋದಿನ. ನಿಮಗೆ ಬಹುಮತ ಇಲ್ಲ, ನಿಮ್ಮ ಹತ್ರ ಏಕ್ತಿಹಾಯಿ ಪ್ರಧಾನಮಂತ್ರಿ ನೀವು, ನೀವು ಇನ್ನೊಬ್ಬರ ಹಂಗಿನಲ್ಲೇ ಸರ್ಕಾರ ನಡೆಸಬೇಕು. ಈ ರೀತಿಯಾದಾಗ ನಿರಂತರವಾಗಿ ಅವ್ರ ಮೇಲೆ ಹಣಿತಾ ಇರೋದು. ಎರಡು ಅವಕಾಶ ಇದೆ ಅವ್ರಿಗೆ. ಒಂದು, ತಾವು ಬೆಳಿಬೇಕು ಕಾಂಗ್ರೆಸ್, ಅದು ಆಗಲಿಲ್ಲ. ಮೂರು ಚುನಾವಣೆ ಐತ್ರಿ, ಇಲ್ಲಿವರೆಗೂ ನೂರು ಸಂಖ್ಯೆಗೆ ಬರಲೇ ಇಲ್ಲ ಅವರು. ಫಸ್ಟ್ ಟೈಮು ನಲವತ್ತೆರಡು ಎರಡು ಸಾವಿರದ ಹದಿನಾಲ್ಕರಲ್ಲಿ, ಅದಾದಮೇಲೆ ಐವತ್ತೆರಡು, ನಲವತ್ನಾಲ್ಕು ಫಸ್ಟು, ಆಮೇಲೆ ಐವತ್ತೆರಡು, ಮೂರನೇ ತೊಂಬತ್ತೊಂಬತ್ತು. ಇಲ್ಲಿವರೆಗೂ ನೂರು ಸಂಖ್ಯೆನೇ ಮುಟ್ಲಿಲ್ಲ. ಒಬ್ಬ ಲೀಡ್ರು, ರಾಹುಲ್ ಗಾಂಧಿ ಅನ್ಸ್ಕೊಂತ ಲೀಡ್ರು, ಇಪ್ಪತ್ತು ವರ್ಷದಲ್ಲಿ ಐವತ್ತೈದು ಚುನಾವಣೆ ಸೋತಿರುವಂಥದ್ದು ಅವ್ರ ಪಕ್ಷ, ಫಿಫ್ಟಿ ಫೈವ್ ಎಲೆಕ್ಷನ್ಸ್. ಇವತ್ತಿಗೂ ಅಲ್ಲಿ ಒಬ್ಬ ಲೀಡರ್ನ ಹುಟ್ಟಾಕಕ್ಕಾಗಿಲ್ಲ ಅವ್ರಿಗೆ. ಇವತ್ತಿಗೂ ನಮ್ಮ ನಾಯಕ ಸರಿ ಇಲ್ಲ ಅಂತ ಅವ್ರು ಹೇಳ್ತಾರ? ಹೇಳೋಕ್ಕಾಗಲ್ಲ. ಅದಕ್ಕೇನು ಹೇಳೋದು? ಇಲ್ಲ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿ ಇಲ್ಲ, ನಮ್ಮ ಚುನಾವಣಾ ವ್ಯವಸ್ಥೆ ಸರಿಯಿಲ್ಲ. ಅಮೇರಿಕೆಗೆ ಹೋಲ್ಸ್ಕೊಂಬಿಡೋದು. ಅಮೇರಿಕೆಯಲ್ಲಿ ಇಂಟರ್ನೆಟ್ಟಲ್ಲಿ ಚುನಾವಣೆ ನಡೆಯೋದು. ನಮ್ಮದು ಎಲೆಕ್ಟ್ ನಮ್ಮದು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಇರೋದು ಕ್ಯಾಲ್ಕುಲೇಟರ್ಗಿಂತ ಭಿನ್ನವಾದದ್ದು ಏನೂ ಅಲ್ಲ. ಅದಕ್ಕೆ ಯಾವ ಪ್ರೋಗ್ರಾಮ್ ಮಾಡ್ಲಿಕ್ಕೆ ಬರಲ್ಲ, ಅದರಲ್ಲಿ ಆಪ್ರೇಟಿಂಗ್ ಸಿಸ್ಟಮ್ ಇಲ್ಲ, ಎಂಥದ್ದು ಇಲ್ಲ ಅದರಲ್ಲಿ. ನೀವು ಬಟನ್ ಒತ್ತಿದ್ರೆ ವೋಟ್ ಆಗುತ್ತೆ ಅಷ್ಟೇ. ಅದು ಅದು ಎರಡೇ ಸಾವಿರ, ಅದು ರ್ಯಾಂಡಮ್ ಆಗಿ ಎಲ್ಲೆಂದು ಯಾವ ಹೋಗುತ್ತೆ ಗೊತ್ತಿಲ್ಲ. ಇಷ್ಟು ಪಾರದರ್ಶಕವಾಗಿರೋದು, ಇಷ್ಟು ಚೆನ್ನಾಗಿರುವ ವ್ಯವಸ್ಥೆ ಇರೋದನ್ನು ನಮ್ಮಲ್ಲಿ ವೋಟಿಂಗ್ ಸಿಸ್ಟಮ್ ಸರಿಯಿಲ್ಲ ಅಂತ ಜಗತ್ತಿನಲ್ಲಿ ನರೇಟಿವ್ ಸೃಷ್ಟಿ ಮಾಡೋದು. ಭಾರತಕ್ಕಲ್ಲ ಇದು.
ವಿದೇಶದಲ್ಲಿ ಅನಿಸ್ಬೇಕು ನರೇಂದ್ರ ಮೋದಿ ಗೆದ್ದಿರೋದು ಮೋಸದಿಂದ ಗೆದ್ದಿದ್ದಾರೆ, ವೋಟಿಂಗ್ ಮಷಿನ್ ಸರಿ ಇಲ್ಲ ಅವ್ರದ್ದು ಅಂತ. ಈ ಮಿಡ್ ಡೇ ಇದು ಹಾಕಿದ್ದೇನಲ್ಲ ಅದು ಸುದ್ದಿ ಜಗತ್ತಿನ ಎಲ್ಲ ಕಡೆ ಟ್ವೀಟಲ್ಲಿ ಟ್ವಿಟರಲ್ಲಿ ಹೋಗಿದ್ದಾರೆ. ಇದು ಸುಳ್ಳು ಸುದ್ದಿ ಅಂತ ಅವ್ರಿಗೇನು ಗೊತ್ತಿರುತ್ತೆ ಹೇಳಿ? ಆ ರೀತಿಯಾದಂಥ ಸಿಸ್ಟಮ್ ನಮ್ಮಲ್ಲಿ. ಒಂದು ರಾಹುಲ್ ಗಾಂಧಿನ ಈತ ನಾಲಾಯಕು, ವೇಸ್ಟು, ನಮ್ಮ ನಾಯಕನಾಗ್ಲಿಕ್ಕೆ ಲಾಯಕಲ್ಲ ಇವನು, ಈತನನ್ನು ತೆಗೆದು ಬೇರೆಯವ್ರು ತಬ್ಬಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಅವರಿಲ್ಲ, ಗುಲಾಮ್ಗಿರಿಯಲ್ಲಿದ್ದಾರೆ. ಗೆದ್ದಿರುವಂಥ ನರೇಂದ್ರ ಮೋದಿ ಮೂರನೇ ಬಾರಿ ನಿಮ್ಮನ್ನು ಎಲ್ಲರನ್ನೂ ಬಿಡಲ್ಲ, ಎಲ್ಲರನ್ನೂ ಒಳಗೆ ಹಾಕ್ತೀನಿ ಅಂತ ಹೇಳಿದ್ದಾರೆ. ಭ್ರಷ್ಟಾಚಾರ ಯಾರ್ಯಾರು ಮಾಡ್ರಿ ಯಾರು ಉಳಿಯಲ್ಲ ನಾನು ಥರ್ಡ್ ಟರ್ಮಲ್ಲಿ ಅಂತ ಹೇಳಿದ್ದಾರೆ. ಅದಕ್ಕೆ ಹಾಗೆ ಮಾಡಬಾರ್ದು, ಅವರು ಡಿಫೆನ್ಸಿವ್ ಹೋಗಬೇಕು. ಇಲ್ಲ ಸರಿ ಇದೆ, ಇಲ್ಲ ಸರಿ ಇದೆ, ಇಲ್ಲ ನನಗೆ ಬಹುಮತ ಇದೆ, ಇಲ್ಲ ನನ್ನ ಜೊತೆ ನಿತೀಶ್ ಕುಮಾರ್ ಚಂದ್ರಬಾಬು ನಾಯ್ಡು ಸರಿ ಇದ್ದಾರೆ, ನಾವೆಲ್ಲ ಒಗ್ಗಟ್ಟಿನಲ್ಲಿದ್ದೀವಿ, ಸೌಹಾರ್ದತೆಯಲ್ಲಿದ್ದೇವೆ, ನಮ್ಮ ಸರ್ಕಾರ ಸ್ಥಿರವಾಗಿದೆ, ಐದು ವರ್ಷ ಹಿಂಗೆ ಹೇಳ್ಕೊಂಡು ಟೈಮ್ ಪಾಸ್ ಮಾಡೋಕೆ. ಆ ರೀತಿಯದಾದಂಥ ನರೇಟಿವನ್ನು ಅಂಥದ್ದೊಂದು ಟೂಲ್ ಕಿಟ್ಟು ಈಗ ವರ್ಕ್ ಆಗ್ತಾ ಇರೋದು. ಎಷ್ಟು ಜನರಿಗೆ ಅರ್ಥ ಆಗಿದೆ? ಯಾರಿಗೂ ಗೊತ್ತೇ ಆಗೋದಿಲ್ಲ. ಅದು ನಮ್ಮ ದುರಂತ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ದಯವಿಟ್ಟು ನಮ್ಮ ಜೊತೆಗಿರಿ. ನಮಸ್ಕಾರ.